मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ. ಇವತ್ತು ತಡರಾತ್ರಿಯ ಪ್ರಸಾರದಲ್ಲಿ ಇವತ್ತು ನಾನು ಹಿರಿಯ ಸಾಹಿತಿ ಎಸ್ ಸಿ ಸಿದ್ದರಾಮಯ್ಯ ಅವ್ರನ್ನ ಮಾತನಾಡ್ತಾ ಇದ್ದೀನಿ. ಅದಕ್ಕೆ ಕಾರಣವೂ ಇದೆ. ಏನು ಸಾಹಿತ್ಯ ಪರಿಷತ್ತು ಸಹ ಇವತ್ತು ಇತ್ತೀಚೆಗೆ ಒಂದಷ್ಟು ಗೊಂದಲದ ವಾತಾವರಣ, ಒಂದು ಅಶಾಂತಿಯಿಂದ ಕೂಡಿತ್ತು. ಯಾಕಂದ್ರೆ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಮಹೇಶ್ ಜೋಶಿ ಒಂದು ಧೋರಣೆ ಯಾರಿಗೂ ಸರಿ ಬರ್ತಾ ಇರ್ಲಿಲ್ಲ. ಅವರು ಎಲ್ಲ ಬೈಲಗಳನ್ನ ತಿದ್ದುತ್ತಾ ಇದ್ದಾರೆ, ಪ್ರಜಾ ವಿಚಾರವಾಗಿ ನಡ್ಕೊಳ್ತಾ ಇಲ್ಲ ಅಂತ ಹೇಳಿ ಅವ್ರ ಮೇಲೆ ಸಾಕಷ್ಟು ಕಂಪ್ಲೇಂಟ್ಸ್ ಇತ್ತು. ಅದಕ್ಕೆ ಅವ್ರ ಸ್ಪಂದನೆನೂ ಇರ್ಲಿಲ್ಲ. ಎಲ್ಲರನ್ನೂ ಸಹ ಸದಸ್ಯತ್ವನ ರದ್ದು ಮಾಡ್ತಾರೆ ಅಂತ ಒಂದಷ್ಟು ಕಂಪ್ಲೇಂಟ್ಸ್ ಇತ್ತು. ಇದರಿಂದ ಹಾಸನ ಮತ್ತು ಮಂಡ್ಯದಲ್ಲಿ ಒಂದು ಜಿಲ್ಲಾ ಮಟ್ಟದ ಹೋರಾಟಗಳು ಶುರುವಾಗಿತ್ತು. ಅದರಲ್ಲಿ ಎಸ್ ಸಿ ಸಿದ್ದರಾಮಯ್ಯ ಅವರು ಸಹ ಭಾಗವಹಿಸಿದ್ರು. ಆದ್ರೆ ಸರ್ಕಾರ ಇವತ್ತು ಅವರ ಹೋರಾಟಕ್ಕೆ ಮೊದಲ ಒಂದು ಸ್ಪಂದನೆಯನ್ನ ಕೊಟ್ಟಿದೆ. ಅವರಿಗೆ ಏನು ಕ್ಯಾಬಿನೆಟ್ ರ್ಯಾಂಕ್ ಅನ್ನ ಕೊಟ್ಟಿದ್ರು, ಅವರಿಗೆ ಒಂದು ಕ್ಯಾಬಿನೆಟ್ ರ್ಯಾಂಕಿಂಗ್ ನಲ್ಲಿ ಅವ್ರಿಗೆ ಒಂದು ಗೌರವ ಇತ್ತು, ಅದನ್ನ ತೆಗೆದು ಹಾಕಿದ್ದಾರೆ. ಸರ್, ನಿಮ್ಮ ಪ್ರತಿಕ್ರಿಯೆ ಏನಿದೆ ಸರ್?
ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ವಾಯತ್ತತೆಯನ್ನು ಗೌರವಿಸಿದಂತೆ ಸರ್ಕಾರ ನಡ್ಕೊಂಡಿದೆ. ಅದಕ್ಕೆ ಸರ್ಕಾರವನ್ನ ಅಭಿನಂದಿಸ್ತೇನೆ. ಯಾಕೆಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು ಕರ್ನಾಟಕದ ಸಾಕ್ಷಿ ಪ್ರಜ್ಞೆ, ಅದಕ್ಕೆ ಸರ್ಕಾರದ ಕೃಪಾಭಿಕ್ಷೆ ಬೇಕಿಲ್ಲ. ಅದೇನಿದ್ರೂ ಕೂಡ ಸರ್ಕಾರದ ಮುಖೇಣವಾಗಿ ಸಮ್ಮೇಳನಗಳನ್ನ ಮಾಡಿಸುವಂತಹದ್ದು ಇದೆಯಲ್ಲ, ಅದೆಲ್ಲದೂ ಕೂಡ ಒಂದು ಸ್ವಾಯತ್ತತೆಯನ್ನು ಗೌರವಿಸಿದ ರೀತಿಯೊಳಗೆ ನಡ್ಕೊಳ್ಳೋ ರೀತಿ ಇತ್ತು. ಆದ್ರೆ ಸಚಿವ ಸ್ಥಾನಮಾನ ಕೊಟ್ಟಂತೆ ಅಧ್ಯಕ್ಷ ಹುದ್ದೆಯನ್ನ ಒಂದು ರೀತಿ ಸರ್ಕಾರದ ಹಂಗಿಗೆ ಒಳಗು ಮಾಡುವಂತ ಒಂದು ನಡವಳಿಕೆ ಇತ್ತಲ್ಲ, ಅದು ಹಿಂದಿನ ಸರ್ಕಾರ ಮಾಡಿದ್ದಿತ್ತು.
ಹೌದು.
ಈ ಸರ್ಕಾರಕ್ಕೆ ನಾವು ಅದನ್ನು ಮನವರಿಕೆ ಮಾಡಿಕೊಟ್ಟಾಗ ಅದನ್ನು ಗೌರವಿಸಿದ ರೀತಿಯೊಳಗೆ ವಾಪಸ್ ತಗೊಂಡಿದೆ. ಅದಕ್ಕಾಗಿ ಇಡೀ ಎಲ್ಲ ಹೋರಾಟಗಾರರ ಪರವಾಗಿ ಮತ್ತು ಕನ್ನಡಿಗರ ಪರವಾಗಿ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಸರ್ಕಾರ ಇಮಿಡಿಯೇಟ್ ಆಗಿ ಈಗ್ಲಿಂದಾನೇ ಜಾರಿಗೆ ಬರುವಂತ ಒಂದು ಆಕ್ಷನ್ ತೆಗೆದುಕೊಂಡಿದೆ. ಇದ್ರ ಜೊತೆಗೆ ಇನ್ನೂ ಏನೆಲ್ಲ ಸಮಸ್ಯೆಗಳಿದಾವೆ, ಆ ಹೋರಾಟವನ್ನ ಹೇಗೆ ಇನ್ನು ಮುಂದುವರಿಸ್ತಾ ಹೋಗ್ತೀರಾ ಸರ್?
ಈಗ ಇನ್ನೂ ಈ ಹೋರಾಟ ನಿಂತಿಲ್ಲ, ಇನ್ನೂ ಕೂಡ ರಾಜ್ಯದಾದ್ಯಂತ ಹೋರಾಟ ನಡೆಯುತ್ತೆ. ಇದುವರೆಗೆ ಆಗಿರ್ತಕ್ಕಂತಹ ಎಲ್ಲ ತಿದ್ದುಪಡಿಗಳೇನಿದಾವೆ, ಆ ತಿದ್ದುಪಡಿಗಳು ಅಸಿಂಧು ಆಗಬೇಕು.
5 ವರ್ಷದ ಏನಿದೆಯಲ್ಲ ಅದು 3 ವರ್ಷಕ್ಕೆ ಇಳಿಬೇಕು. ಆಮೇಲೆ ವಿಕೇಂದ್ರೀಕರಣ ನೀತಿಯನ್ನು ಅನುಸರಿಸಿದ ರೀತಿಯೊಳಗಿದ್ದ ಬೈಲಾವನ್ನ ಕೇಂದ್ರೀಕರಣ ನೀತಿಯೊಳಗೆ ಸರ್ವಾಧಿಕಾರಿ ಧೋರಣೆಗೆ ಬಳಸ್ಕೊಳ್ತಾ ಇರ್ತಕ್ಕಂಥ ಈಗಿನ ಅಧ್ಯಕ್ಷರ ವರ್ತನೆಗೆ ಅದು ತಾಳ ಹಾಕುವಂತ ಸ್ಥಿತಿ ಇದೆ, ಅದು ತಪ್ಪಬೇಕು. ಜೊತೆಗೆ 6 ಜನ 7 ಜನ ನಾಮಿನೇಷನ್ ಇದ್ದಿದ್ದು ಜಿಲ್ಲಾಧ್ಯಕ್ಷರುಗಳಿಗಿಂತ ಅಧಿಕವಾಗಿ ನಾಮಿನೇಷನ್ ಮಾಡಿಕೊಂಡಿರೋದೇ ಇದೆಯಲ್ಲ, ಇದು ದುರುದ್ದೇಶಪೂರಿತವಾದ ಬೈಲ ತಿದ್ದುಪಡಿ. ಇವೆಲ್ಲವೂ ಕೂಡ ಸೆಟ್ರೈಟ್ ಆಗಬೇಕು. ನಾಲ್ವಡಿ ಕೃಷ್ಣರಾಜ ಒಡೆಯರವರ ಆಶಯ ಏನಿತ್ತು ಆ ಆಶಯದಂತೆ ಅದರ ಸ್ವಾಯತ್ತತೆಯನ್ನು ಉಳಿಸ್ಕೊಳ್ಬೇಕು. ಯಾಕೆಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಎಂಥ ದೊಡ್ಡ ಮನುಷ್ಯ ಅಂತಂದ್ರೆ ಎಂದೂ ಕೂಡ ಸಾಹಿತ್ಯ ಪರಿಷತ್ತನ್ನ ಅರಮನೆಯ ತಮಟೆಯಾಗಿ ಬಳಸ್ಕೊಂಡಿಲ್ಲ, ಅದರ ಸ್ವಾಯತ್ತತೆಯನ್ನು ಗೌರವಿಸಿದ್ರು. ಆದ್ರೆ ಈ ಆಡಳಿತದ ಅವಧಿಯೊಳಗೇನೇನೆ ಅದರ ಸ್ವಾಯತ್ತತೆಗೆ ಭಂಗ ಬಂದಿದೆ, ಸರ್ವಾಧಿಕಾರಿ ಧೋರಣೆ ಮೆರೀತಾ ಇದೆ. ಇವೆಲ್ಲವೂ ಕೂಡ ನಿಲ್ಲಬೇಕು. ಮುಂಚಿನ ರೀತಿಯೊಳಗೆ ಪ್ರಜಾಸತ್ತಾತ್ಮಕವಾಗಿ ಸಾಹಿತ್ಯ ಪರಿಷತ್ತು ತನ್ನ ಘನತೆ ಗೌರವಗಳನ್ನು ಉಳಿಸ್ಕೊಂಡಂತೆ ಕ್ರಿಯಾಶೀಲವಾಗಬೇಕು.
ಸರ್,
ಅದನ್ನು ಸರ್ಕಾರ ಮಾಡುತ್ತೆ.
ಈಗಾಗಲೇ ಮಹೇಶ್ ಜೋಶಿ ಅವರ ಅಧಿಕಾರ ಅವಧಿನೂ ಮುಗಿತಾ ಬಂದಿದೆ. ಈ ಮುಂದಿನ ಅಧ್ಯಕ್ಷರು ಈಗ ಸಾಹಿತಿಗಳಾಗದೇ ಇರೋರ್ಗೆ ಅವ್ರಿಗೆ ಸಾಹಿತ್ಯ ಪ್ರಜ್ಞೆ ಇಲ್ಲ. ಈ ಮಹೇಶ್ ಜೋಶಿ ಅವರು ಒಬ್ರು ಅಧಿಕಾರಿ ಆಗಿದ್ದವರು, ಆ ಅಧಿಕಾರ ದರ್ಪವನ್ನ ಇಲ್ಲಿ ಪ್ರದರ್ಶನ ಮಾಡಿದ್ರು ಅಂತ ಅವ್ರ ಮೇಲೆ ಒಂದಷ್ಟು ಕಂಪ್ಲೇಂಟ್ಸ್ ಇದಾವೆ. ನೀವು ನೆಕ್ಸ್ಟ್ ಯಾವ ರೀತಿ ಈ ರೀತಿ ಇವರ ಅಧಿಕಾರ ಎಷ್ಟು ದಿವಸ ಇದೆ, ಇನ್ನೂ ನೆಕ್ಸ್ಟ್ ಅಧಿಕಾರಕ್ಕೆ ಬರೋರ್ಗೆ ಸಾಹಿತ್ಯಕ್ಕೆ ಆದ್ಯತೆ ಕೊಡ್ಬೇಕು ಅಂತ ಹೇಳ್ತೀರಾ ನೀವು?
ಅದು ಮುಂದಿನ ಚುನಾವಣೆಯ ಹೊತ್ತಿನೊಳಗೆ ನಾವು ಯೋಚನೆ ಮಾಡಬೇಕಾದ್ದು.
ಇವ್ರಿಗೆ ಅಧಿಕಾರ ಕಡಿಮೆ ಇದೆ ಅಂತ
ಈಗ ಅದಕ್ಕೆ ನಾನೇನು ಪ್ರತಿಕ್ರಿಯಿಸೋದಕ್ಕೆ ಹೋಗಲ್ಲ. ಯಾಕೆಂದ್ರೆ ಈಗ ಏನ್ ಕಂಟಕ ಒದಗಿದೆಯೋ ಆ ಕಂಟಕ ನಿವಾರಣೆಗೆ ನಾವು ಮೊದಲ ಆದ್ಯತೆ ಕೊಡೋಣಂತೆ, ಅದನ್ನ ಮಾಡ್ತಾ ಇದೀವಿ. ಈಗ ನಮ್ಮ ಹೋರಾಟಕ್ಕೆ ಸ್ಪಂದಿಸಿದ ರೀತಿಯೊಳಗೆ ಸರ್ಕಾರ ಈ ನಮ್ಮ ಬೇಡಿಕೆಯನ್ನು ಈಡೇರಿಸಿದೆ. ಸರ್ಕಾರಕ್ಕೆ ಮತ್ತು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಎಲ್ಲ ಹೋರಾಟಗಾರರ ಮತ್ತು ಕನ್ನಡಿಗರ ಮತ್ತು ಕರ್ನಾಟಕ ಇದು ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ.
ಮತ್ತು ಈ ಹಿರಿಯ ಸಾಹಿತಿಗಳು ಕೇಳಿದಿರ ಸರ್ಕಾರಕ್ಕೆ ತನಿಖೆ ಮಾಡಿಸ್ಬೇಕು ಅಂತ ಹೇಳಿ, ಅದು ಎಲ್ಲಿಗೆ ಬಂದ್ರೆ ತನಿಖೆ ಆಗ್ಬೇಕು ಅಂತೀರಾ?
ಖಂಡಿತ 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 ಶಿವಮೊಗ್ಗದಲ್ಲಿ 7ನೇ ತಾರೀಕು ಇದಕ್ಕಾಗಿ ಮತ್ತೆ ದೊಡ್ಡ ಸಮಾವೇಶ ನಡೀತಾ ಇದೆ. ಅಲ್ಲಿ ಚರ್ಚೆಗಳು ಮಾಡ್ತೇವೆ, ಆ ಫಲಿತವನ್ನ ಸರ್ಕಾರಕ್ಕೆ ತಿಳಿಸ್ತೇವೆ.
ಓಕೆ, ಮತ್ತು ಸಾಹಿತ್ಯ ಪರಿಷತ್ತು ಕನ್ನಡದ ಮೇಲೆ ದಾಳಿ ಆದಾಗ ಒಂದಷ್ಟು ಮಾತಾಡ್ಬೇಕಾಗಿತ್ತು, ಆ ಪರಿಪಾಠ ಮರ್ತೋದಾಗಿದೆ ಎಲ್ಲ.
ಇಲ್ಲ ಇಲ್ಲ, ಎಲ್ಲ ಮರ್ತಿದೆ.
ಹಾ ಹಾ
ಸಾಹಿತ್ಯೇತರವಾದ ಚಟುವಟಿಕೆಗಳೇ ಜಾಸ್ತಿ ಆಗಿದೆಯೇ ಹೊರತು, ಬರೀ ದತ್ತಿ ಅವು ಇವು ನಡೀತಾ ಇದೆಯೇ ಹೊರತು ಕನ್ನಡ, ಕನ್ನಡಿಗ, ಕರ್ನಾಟಕದ ಮೂಲೋದ್ದೇಶವನ್ನು ಇಟ್ಕೊಂಡ ರೀತಿಯೊಳಗೆ ಏನೇನು ಕಾರ್ಯಕ್ರಮಗಳು ಆಗಿಲ್ಲ.
ಹಾ ಹಾ
ಅದನ್ನು ಮುಕ್ತವಾಗಿ ಹೇಳ್ತಾ ಇದ್ದೀನಿ.
ಶಿವಮೊಗ್ಗದಲ್ಲಿ ಎಷ್ಟು ಜನ ಸೇರ್ತೀರಾ ಸರ್? ಅಲ್ಲಿನ ಏನೇನು ವಿಚಾರಗಳನ್ನ ಇಟ್ಕೊಂಡು?
ನೋಡುವ ನೋಡೋಣ ನೋಡೋಣ, ಅದು ಅಲ್ಲಿಯ ಲೋಕಲ್ ಜನ ಅವರು ತೀರ್ಮಾನಿಸ್ತಾರೆ ಅದನ್ನ.
ಹಾ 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 ಸರ್, ಇದುವರೆಗೂ ಮಾತನಾಡೋಕ್ಕೆ ಧನ್ಯವಾದಗಳು ಸರ್. ಮತ್ತೊಮ್ಮೆ ನಿಮಗೆ ನಿಮ್ಮ ಒಂದು ಏನು ಆಶಯಗಳಿಗೆ ಸರ್ಕಾರ ಸ್ಪಂದಿಸಿದೆ, ಸರ್ಕಾರಕ್ಕೂ ನೀವು ಅಭಿನಂದನೆ ಸಲ್ಲಿಸಿದ್ದೀರಾ, ಅದನ್ನು ಸಹ ಸರ್ಕಾರಕ್ಕೆ ಸಲ್ಲಿಸ್ತಾ ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು.
ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.